ನಾನು ಬಾತಿಲ್ ನೋಡ್ತಾ ಇದ್ದೆ ಸೇಮ್ ಗಣಪತಿನ. ಇಲ್ಲಿ ವಿನೋದ್ ಅಂತೇಳಿ ನಮ್ಮ ದಾವಣಗೆರೆ ಚೌಡೇಶ್ವರಿ ನಗರದಲ್ಲಿ ಅವನೇ ಮನೇಲಿ ಮಾಡಿ ಗಣೇಶನ ಇಡ್ತಾ ಇದ್ದ. ಫಸ್ಟ್ ಇಲ್ಲಿ ಮಾಡಿ ತಾನೇ ಅವ್ರ ಓಣೆಗೆ ಅಂತಾರೆ ಒಟ್ಟಾರ್ದಾಗ ಇಡ್ತಾರಲ್ಲ ಆ ತರ ಇಡ್ತಾ ಇದ್ದ. ಇವಾಗ ಅವನೇ ಆರ್ಡರ್ ತಗೊಂಡು ಗಣಪತಿಗಳನ್ನ ಮಾಡ್ತಾ ಇದ್ದಾನೆ ನೋಡ್ರಿ. ಒಟ್ಟು ಎಷ್ಟು ಗಣಪತಿ ಮಾಡಿ ಅಪ್ಪಿ ನೀನು?
8 ಗಣಪತಿ ಮಾಡಿದ್ದೀನಿ.
ಈ ಗಣಪತಿ ಹೆಸರೇನು?
ಇದು ಮಹಾರಾಜ ಗಣಪತಿ.
ಇದು ಮಹಾರಾಜ ಗಣಪತಿನ? ಇನ್ನು ಹಿಂದ್ಗಡೆ ಎಲ್ಲ ಬರೋದೈತಾ ಇದಕ್ಕಿನ್ನು?
ಹಾ, ಆಚೆ ಐತೆ. ಹರಿಹರದ್ದು.
ಇದು ಹರಿಹರದ್ದಾ? ಎಲ್ಲಿ ಕೆಳಗಡೆ ಕೊಟ್ಟಿರೋವೆಲ್ಲ ಗಣಪತಿಗಳು ಎಲ್ಲಿದು?
ಇಲ್ಲಿ ಎಕ್ಸ್ಪ್ರೆಸ್ ನಗರಕ್ಕೆ 2.
ಗೈಸ್ ನೋಡ್ರಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾನೆ ವಿನೋದ. ಮತ್ತೇನಪ್ಪ ಸಮಾಚಾರ? ನೀನೇ ಗಣೇಶನೆಲ್ಲ ಇಟ್ಕೊಂಡು ನೀನೇ ಆರ್ಡರ್ ಎಲ್ಲ ತಗೊಳಂಗ್ ಆಗ್ಬಿಟ್ಟಿದೆ ಇವಾಗ. ಇಲ್ಲಿ ನೋಡ್ರಿ ಎಲ್ಲೆಲ್ಲೋ ಕೊಡ್ತೀವಿ ನಾವು. ಇಷ್ಟು ಚೆನ್ನಾಗಿ ಮಾಡೋ ಅಂತ ಹುಡುಗರನ್ನ ನಾವು ಗುರುತಿಸಿ ನಮ್ಮ ಹುಡುಗರನ್ನೇ ನಾವು ಬೆಳೆಸ್ಬೇಕು ಅಲ್ವಾ? ತುಂಬಾ ಖುಷಿ ಆಗುತ್ತೆ. ಎಷ್ಟು ದೊಡ್ಡ ದೊಡ್ಡ ಗಣಪತಿ ಎಲ್ಲ ಮಾಡಿದಾನೆ. ಕೆಳಗಡೆ ಹೋಗಿ ನೋಡೋಣ, ನಿಮ್ಗೂ ಗೊತ್ತಾಗುತ್ತೆ. ನೀನೇನಾದ್ರೂ ಹೇಳು ವಿನೋದ, ನೆಕ್ಸ್ಟ್ ಇಯರ್ ಏನಾದ್ರು ಕೊಡ್ಬೇಕು ಅನ್ನೋದಾದ್ರೆ?
ಇನ್ನೊಂದ್ 2 ವರ್ಷ ಕೈ ಕುಂದ್ರಬೇಕು.
ಆದ್ರೂ ಪರವಾಗಿಲ್ಲ ಇಷ್ಟು ಮಟ್ಟಿಗೆ.
ಅಂದ್ರೆ ಯಾರ ಕೈ ಕೇಳಿದ್ರು ಕೆಲಸ ಮಾಡಿ ಕಲ್ತಿಲ್ಲ, ನಾನೇ ಓನಾಗಿ ಕಲ್ತಿರೋದು.
ನೀನೇ ಮಾಡಿ ಮಾಡಿ ಕಲ್ತಿರೋದು. ಅಂದ್ರೆ ನೀನ್ ಫಸ್ಟ್ ಸ್ಟಾರ್ಟಿಂಗ್ ಇಡ್ತಾ ಇದ್ದಿದ್ದಾನೆ.
ಹಾ, ಈ ವರ್ಷ 8 ಐತೆ.
ಈ ವರ್ಷ ಎಷ್ಟು ಗಣಪತಿ ಆಟ ಇಟ್ಕೊಂಡ್ ಮಾಡ್ತಾ ಇದೀಯಾ? 8 ಇಟ್ಕೊಂಡ್ ಮಾಡಿದೀಯಾ? ಯಾವ್ಯಾವ ಥೀಮಲ್ಲಿ ಮಾಡಿದೀಯಾ ಎಲ್ಲ ಗಣಪತಿನೂ?
ಅವರು ಫೋಟೋ ಕೊಟ್ಟು ಮಾಡಿಸ್ತಾರೆ ಈ ತರ.
ಈ ತರ ಥೀಮಲ್ಲಿ ಮಾಡ್ಬೇಕು ಅಂತೇಳಿ. ಯಾವ್ಯಾವ ನಗರದವೆಲ್ಲ ಮಾಡಿದ್ಯಾ?
ಎಕ್ಸ್ಪ್ರೆಸ್ ನಗರ್ ಕಾಲ್ ಮಾಡೀನಿ. ಇದು ನಿಟ್ಟೋಳಿದು, ಹರಿಹರದ್ದು, ಹಳ್ಳಿಗೆ ಒಂದ್ 2 ಇದಾವೆ.
ಹಳ್ಳಿಗೆ ಬೇರೆ ಊರಿಂದ ಕೇಳಿದಾರಾ?
ದುರ್ಗಂಗುಡಿಗೆ ಒಂದೈತಿ.
ದುರ್ಗಮ್ಮ ದೇವಸ್ಥಾನದ ಹೇಳಿದಾರಾ? ಗೈಸ್ ನೋಡಿದ್ರಲ್ಲ, ನಮ್ಮ ಊರು ಹುಡುಗ, ನಮ್ಮ ದಾವಣಗೆರೆಯ ಚೌಡೇಶ್ವರಿ ನಗರದ ವಿನೋದ್ ಅಂತೇಳಿ ಹುಡುಗ ಎಲ್ಲಾ ಗಣಪತಿಗಳನ್ನ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾನೆ. ನೀವೇನಾದ್ರೂ ನೆಕ್ಸ್ಟ್ ಇಯರ್ಗೆ ಕೊಡ್ಬೇಕು ಆರ್ಡರ್ ಅಂತ ಅನ್ಕೊಂಡ್ರೆ, ಇವಾಗ ಇನ್ನೇನ್ ಪಾಪ ಟೈಮ್ ಆಯ್ತು, ಇವಾಗ ಕೊಟ್ರೆ ಮಾಡ್ತೀಯಾ?
ಹಾ, ಇಲ್ಲ ಅಕ್ಕ, ಇವಾಗ ಆಗಲ್ಲ, ಟೈಮ್ ಆಗಿ.
ಇವಾಗ ಟೈಮ್ ಇರೋದು 20 ದಿನ ಆಯ್ತು.
ನನ್ನ ಐಡಿ ಬಂದ್ಬಿಟ್ಟು it's my art ಅಂತ ಇದೆ. ಬ್ಲಡ್ ಆರ್ಟ್ ಮಾಡ್ತೀನಿ, ಗಣಪತಿ ಎಲ್ಲ ಮಾಡ್ತೀನಿ. ಅದರಲ್ಲಿ ನನ್ನ ಆರ್ಟ್ ಎಲ್ಲ ಪೋಸ್ಟ್ ಮಾಡಿದ್ದೀನಿ, ನೋಡ್ರಿ, ಸಪೋರ್ಟ್ ಮಾಡ್ರಿ.
ನಿಮ್ ಗೈಸ್ ನೋಡಿದ್ರಲ್ಲ, ಬ್ಲಡ್ ಆರ್ಟ್ ಸಹ ಮಾಡ್ತಾನೆ ವಿನೋದ. ನಿಮ್ಗೆ ಏನಾದ್ರು ಇನ್ನು ಡೀಟೇಲ್ಸ್ ಬೇಕು ಅಂತಂದ್ರೆ ಪರ್ಸನಲ್ ಹೋಗಿ ವಿನೋದ್ಗೆ DM ಮಾಡಿ. ಮತ್ತೆ ನಮ್ ವಿನೋದ ಹೇಗ್ ಮಾಡಿದಾನೆ ಗಣೇಶಗಳನ್ನ ಅವನ್ನೆಲ್ಲ ಹೋಗಿ ನೋಡ್ಕೊಂಬರೋಣ ಬನ್ನಿ. ಅಬ್ಬಾ, ಹಿಂಗೆಲ್ಲ ಸರ್ಸಿದ್ರೆ ಏನಾಗಲ್ಲ ಗಣಪತಿಗಳು, ಅವಕ್ಕೇನ ಇದು ಡ್ಯಾಮೇಜ್ ಆಗೋದಲ್ಲ, ಆತರ ಏನಾಗಲ್ಲ ಅಲ್ಲ?
ಎಲ್ಲ ಫಿಟ್ ಆಗಿ ಹೊಡೆದಿರ್ತೀನಿ.
ಬಂದೋಬಸ್ತ್ ಮಾಡ್ತಿದ್ಯಾ? ಇದು ಹೆಂಗ್ ತಗೊಂಡ್ ಹೋಗ್ತೀಯಪ್ಪ ಕೆಳಗಡೆ?
ಇದೊಂದು 4-5 ಜನ ಸಾಕು, ವೇಟ್ ಏನಿಲ್ಲ, ಆರಾಮಾಗಿ ಇಟ್ಕೊಂಡು ಹೋಗ್ಬೋದು.
ತಗೊಂಡ್ ಹೋಗ್ತೀರಾ? ಮಣ್ಣಲ್ಲಿದ್ದ ತಗೊಂಬಂದಿದ್ದೆ.
ಮಣ್ಣು ಇದು ಅಡಿಕೆ ತೋಟದೇ ಇತ್ತು, ಅದನ್ನೇ ಹಾಕಿದ್ದೆ ಈ ಸತಿ. ಲೋಡ್ ಏನ್ ಹಾಕ್ಸಿಲ್ಲ, ಮುಂದಿನ ಸತಿ ಹಾಕ್ಸ್ಬೇಕು.
ಮುಂದಿನ ಸರಿ ಚೆನ್ನಾಗ್ ಆರ್ಡರ್ ಬರ್ತವೆ, ಅವಾಗ ಹಾಕ್ಸಾಯ್ತಾ?
ಈ ಸತಿ ಸ್ಟಾರ್ಟಿಂಗು, ಸೊ ಮುಂದಿನ ಸತಿ.
ಈಗ ಈ ಸರಿ ಫಸ್ಟ್ ಆರ್ಡರ್ ಇಟ್ಕೊಂಡಿರೋದಾ?
ಹಾ, ಹೋದ್ ಸತಿ ಒಂದ್ 4 ಇಟ್ಕೊಂಡಿದ್ದೆ ಅಷ್ಟೇ, ಈ ಸತಿ ಒಂದ್ 8 ಆಗಿದೆ.
ಆಲ್ the best ಅಪ್ಪಿ, ಚೆನ್ನಾಗ್ ಮಾಡು. ಇದು ವಿಷ್ಣು, ಅದು ಕೃಷ್ಣ, ಇದು ನಂದಿ. ನಂದಿ ಮೇಲೆ ಕೂತಿರೋ ಶಿವ. ಹಾ, ಸೂಪರ್, ಚೆನ್ನಾಗ್ ಬಂದೈತಲ್ಲ. ಎಲ್ಲ ಕೆಲಸ ಪಾಪ ಇಲ್ಲೇ ಮಾಡ್ತಿದ್ದಾನಲ್ವಾ, ಹಂಗಾಗಿ ಎಲ್ಲ ಇಟ್ಕೊಂಡಿದ್ದಾನೆ. ಸೂಪರ್.
ಗೈಸ್ ನೋಡಿದ್ರು ನಮ್ಮೂರಲ್ಲಿ ಎಂತೆಂತ ಪ್ರತಿಭೆಗಳು ಇದಾರೆ. ಇನ್ನ ಸ್ವಲ್ಪ ದಿನಕ್ಕೆ ಎಲ್ಲೂ ಆರ್ಡರ್ ಕೊಡೋದಿಲ್ಲ ನಾವು, ನಮ್ಮೂರಲ್ಲೇ ಹೊಸದಾಗಿ ಶಿಲ್ಪಿಗಳೆಲ್ಲ ಹುಡ್ತಾ ಇದಾರೆ, ಇಲ್ಲೇ ಆರ್ಡರ್ ಕೊಡೋದು ಅಲ್ವಾ? ಮತ್ತೆ ಜಾಗ ಸಾಕಾಗಲ್ಲ ಅಂತ ಎಲ್ ಬೇಕಲ್ಲಿ ಮಾಡಿದಾರೆ. ಅವ್ರ ಚಿಕ್ಕಪ್ಪರ ಮನೆಯಲ್ಲೆಲ್ಲ ಇಟ್ಟಿಟ್ಟು ಮಾಡಿದಾನೆ ಗಣಪತಿಗಳನ್ನ, ತುಂಬಾ ಚೆನ್ನಾಗಿದಾವು. ಇದು ಯಾವ ಗಣಪತಿ?
ಇದು ಬಾಲ್ ಗಣಪತಿ ಅಂತ.
ಇದು ಬಾಲಗಣಪತಿನೇ. ಇದು ಎಲ್ಲಿದು, ಯಾವ ಏರಿಯಾದ ಇದು?
ಇದು ದುಗ್ಗಂಪೇಟೆದು.
ಚೆನ್ನಾಗಿತ್ತಲ್ಲ ಇದು. ಚಂದ್ರ, ಇದು ಯಾವ ತರ ಗಣಪತಿ? ಖಂಡೋಬನ? ಏನ್ ಗೊತ್ತಾ ನನಗೆ ಕರೆಕ್ಟ್ ಆಗಿ ಅಲ್ಲಿ ಗೊತ್ತಾಗಿದ್ದು, ಈ ತರ ಇಲ್ಲಿ ಈ ತರ ಇದ್ದಿ ಚಂದ್ರ ಇರೋದ್ರಿಂದ ಇದು ಥೀಮ್ ಪಕ್ಕ ಖಂಡೋಬನೆ ಅಂತ ನನಗೆ ಗೊತ್ತಾಯ್ತು. ಡೆಡಿಕೇಶನ್ ಎಲ್ಲ ಇಟ್ಟು ಚೆನ್ನಾಗ್ ಮಾಡಿದಾನೆ. ಮನೆಗೆ ನಿಮ್ಮಮ್ಮರೆಲ್ಲ ಸಪೋರ್ಟ್ ಮಾಡ್ತಾರಾ ಯಾವಾಗಿಂದನು? ಏನಾದ್ರು ಅಂತಿದ್ರ, ಏ ಬಿಡೋ ಏನ್ ಮಾಡ್ತೀಯೋ, ಮಣ್ ತಗೊಂಬಂದ್ ಆಡ್ತೀಯಲ್ಲೋ ಅಂತಿದ್ರ?
ಅವಾಗ ಅಂದಿದ್ರು, ಹೊಡೆದಿದ್ರೆ. ಇದ್ರ ಮೇಲೆ ಬಹಳ ಹೊಡ್ಸ್ಕೊಂಡಿದೀನಿ.
ನಿಮ್ಮಮ್ಮ ಕೆಲ್ಸಕ್ಕೆ ಹೋಗುತ್ತಾ?
ಕೆಲ್ಸಕ್ಕೆ ಹೋಗ್ತಾರೆ.
ನೀನ್ ಸಪ್ರೇಟ್ ಎಲ್ಲಾರು ಮಾಡಿದೆ ಅಂದ್ರೆ ಕಷ್ಟ ಆಗುತ್ತೆ ನೋಡ್ಕೊಳಕ್ಕೆ ಮಾಡಕ್ಕೆ ಎಲ್ಲ ಅಲ್ವಾ? ಮನೆಯಲ್ಲೇ ಮಾಡ್ಬೇಕು ನೀನ್ ಹಂಗಿದ್ರೆ. ನಿಂದ ಎಕ್ಸಾಮ್ಸು?
ಎಕ್ಸಾಮ್ಸ್ ಇದೆ.
ಏನ್ ಓದ್ತಿದ್ಯಾ?
ನಾವು ಫೈನಾನ್ಸ್ ಕಾಲೇಜ್ ಓದ್ತೀವಿ ವಿದ್ಯಾನಗರದಲ್ಲಿ.
ಇವಾಗ ಎಕ್ಸಾಮ್ ಐತೆ ಅಂತಲ್ಲ, ಯಾವಾಗ ಐತೆ?
ಸೋಮವಾರ.
ಏನ್ ಮಾಡ್ತೀಯೋ, ಗಣಪತಿಗೂ ಪೇಂಟ್ ಮಾಡ್ಬೇಕಿನ್ನು ಒಬ್ಬನೇ. ಸೂಪರ್ ಬಿಡಪ್ಪ, ಏನೋ ಒಂದ್ ಮಾಡು, ನಿನ್ಗೆ ಮಾಡ್ಬೇಕು, ಇದನ್ನು ಮಾಡ್ತೀನಿ ಅದನ್ನು ಮಾಡ್ತೀನಿ, ಛಲ ಒಂದಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಇದೆ ಸಾಕ್ಷಿ.